ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಿಮಗೆ ಎರಡು ಥರದ ಪಪ್ ಸ್ಲೀವ್ಸ್ದು ಕಟಿಂಗ್ ತೋರಿಸ್ತೇನೆ ನಾನು. ಒಂದು ಕಡಿಮೆ ಪಪ್ ಆಗುವಂಥದ್ದು, ಒಂದು ಜಾಸ್ತಿ ಪಪ್ ಆಗುವಂಥದ್ದು. ಇದು ಈ ಸದ್ಯಕ್ಕೆ ಟ್ರೆಂಡಿ ಒಳಗೆ ಐತಿ, ಎಲ್ಲರೂ ಪ್ರತಿಯೊಬ್ಬರೂ ಇದ ಹೇಳೇ ಈಗ ಹಾಕಿಸ್ಕೋತಾರ ಬ್ಲೌಸ್ ಎಲ್ಲ ಇದೇ ಥರನ ಇರಲಿ ಅಂತೇಳಿ. ಇದನ್ನ ಕಡಿಮೆದು ಹೆಚ್ಚಿಂದು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕನ್ನೋದು ಕನ್ಫ್ಯೂಸ್ ಇರ್ತೈತೆ ಒಬ್ಬೊಬ್ಬರಿಗೆ, ಕ್ಲಿಯರ್ ಆಗಿ ಗೊತ್ತಿ ಆಗಿರಂಗಿಲ್ಲ. ಇದ್ರಾಗ ಏನು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ನಾ ಕ್ಲಿಯರ್ ಆಗಿ ಇವತ್ತ ನಿಮ್ಗೆ ಎರಡು ಕಟಿಂಗ್ ತೋರಿಸ್ಕೊಡ್ತಾನು, ಕ್ವಿಕ್ ಆಗಿ ತೋರಿಸ್ಕೊಡ್ತಾನು. ಹಂಗ ಪ್ಲೇಟ್ನು ಯಾವ ಥರ ಹಿಡ್ಕೋಬೇಕು ಅನ್ನೋದನ್ನು ಒಂಚೂರು ತೋರಿಸ್ಕೊಡ್ತಾನೆ ನಾನು. ಈಗ ವಿಡಿಯೋ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆನ ಕಡಿಮೆ ಪ್ಲೇಟ್ ಇರೋದು ಯಾವ ರೀತಿ ನಾರ್ಮಲ್ ಹೊಲ್ಕೋಬೇಕನ್ನೋದು, ಕಟ್ ಮಾಡ್ಬೇಕನ್ನೋದು ಹೇಳ್ತೀನಿ ನಿಮ್ಗೆ. ಫಸ್ಟ್ ನಿಮ್ಮ ಸ್ಲೀವ್ಸ್ ಒಂಬತ್ತುವರೆ ಇತ್ತಂದ್ರೆ ಹತ್ತುವರೆ ಇಟ್ಕೋರಿ. ನಾ ಹತ್ತುವರೆ ಹಾಕೊಂಡಿನಿ ಈಗ ಆಲ್ರೆಡಿ. ನೀವು ಬಟ್ಟೆ ಎಲ್ಲ ಕಟ್ ಮಾಡಿ ಲಾಸ್ಟಿಗೆ ಏನು ಸ್ಲೀವ್ಸಿಗೆ ಉಳಿಸ್ಕೊಂಡಿರ್ತಿರಲ್ಲ, ಅದೇ ಥರನ ನಾನು ಎಲ್ಲ ಪಾರ್ಟ್ ಕಟ್ ಮಾಡ್ಕೊಂಡು ಹತ್ತುವರೆಗೆ ಒಂದು ಮಾರ್ಕ್ ಹಾಕೊಂಡಿನಿ. ರೆಡಿ ನಿಮಗೆ ಒಂಬತ್ತುವರೆ ಸಿಗ್ತತಿ ಇದು. ಇಲ್ಲೇ ಕ್ಯಾಪ್ ಹೈಟ್ ಎಟ್ಟು ಇಳಿಸ್ಕೊರಿ ಅಂದ್ರೆ ಮೂರುವರೆ ಇಳಿಸ್ಕೊರಿ. ತರ್ಟಿ ಫೈವ್ ಚೆಸ್ಟ್ ಮೆಜರ್ಮೆಂಟಿಗೆ ಒಂದು ಮೂರುವರೆವರೆಗೂ ಇಳಿಸ್ ಇಳಿಸ್ಕೊರಿ. ಫೋನೇ ನಾಲ್ಕು ಇಂಚ್ ಇಳಿಸ್ಕೊಂಡ್ರು ನಡಿತೈತಿ ನಿಮ್ಗೆ. ಇಲ್ಲಿಂದ ನಾ ಅವ್ರ ಬಗಲ್ ಎಷ್ಟೈತಿ ನೋಡ್ಕೊಳ್ಳೋಣ. ಬಗಲ್ ಸೈಜ್ ಏನೈತಿ, ಆರ್ಮೋಲ್ ಸೈಜ ಎಂಟೂವರೆ ಐತಿ, ಏಟ್ ಆ್ಯಂಡ್ ಹಾಫ್ ಐತಿ. ಎಕ್ಸ್ಟ್ರಾ ಮಾರ್ಜಿನ್ ಏನೈತಿ ಎರಡು ಇಂಚ್ ತಗೋರಿ. ಇವಾಗ ಸ್ಲೀವ್ ಲೂಸ್ ನೋಡ್ಕೊಳ್ಳೋಣ. ಸ್ಲೀವ್ ಲೂಸ ಆರು ಇಂಚ್ ಐತಿ. ಇದಕ್ಕೂ ಎಕ್ಸ್ಟ್ರಾ ಎರಡು ಇಂಚ್ ಮಾರ್ಜಿನ್ ಸೇರಿಸ್ಕೋರಿ. ಈ ಥರ ನಾರ್ಮಲ್ ಸ್ಲೀವ್ಸ್ ಯಾವ ಥರ ಹಾಕ್ತಿಲ್ಲ ನಾವು ಅದೇ ಥರನ ಹಾಕೊಳ್ಳೋಣ. ಇಲ್ಲೇ ಮಾರ್ಜಿ ಫಿಟ್ಟಿಂಗ್ ಲೈನ್ಗೆ ಒಂದು ಫಿಟ್ಟಿಂಗ್ ಲೈನ್ ಹಾಕೊಳ್ಳೋಣ, ಹಂಗೆ ಮಾರ್ಜಿನ್ನು ಹಾಕೊಳ್ಳೋಣ. ಇವಾಗ ಶೇಪ್ ಕೊಡೋಣ. ಇಲ್ಲಿಂದ ನೀವು ದೀಡ್ ಇಂಚ್ ಇಟ್ಕೋರಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋರಿ. ಇಲ್ಲಿ ಕನ್ಫ್ಯೂಸ್ ಇತ್ತಂದ್ರೆ ನಿಮ್ಗೆ ಈ ಥರ ಶೇಪ್ ಕೊಡ್ರಿ ನೀಟಂಗ. ಕೆಳಗೆ ಸ್ವಲ್ಪ ಇಳಿಸ್ಕೋಬೇಕು ನೀವಲ್ಲೇ. ಈ ಥರ ಶೇಪ್ ಕೊಡ್ರಿ ಫಸ್ಟ. ಆಮೇಲೆ ನೀವು ಇಲ್ಲಿಂದನ ಅರ್ಧ ಭಾಗ ಮಾಡ್ಕೋಬಾರ್ದು. ಸಣ್ಣ ಸ್ಲೀವ್ಸ್ ತೊಗೊಂಡಾಗ, ನಾವು ಸಣ್ಣ ಪ್ಲೇಟ್ ತೊಗೊಂಡಾಗ ನಮ್ದೇನು ಫಿಟ್ಟಿಂಗ್ ಲೈನ್ ಇರ್ತದಲ್ಲ ಅಲ್ಲಿಂದನ ನಾವು ಅರ್ಧ ಭಾಗ ಮಿಡಲ್ ಪಾಯಿಂಟ್ ತೊಗೋಬೇಕು. ಒಂದು ಟೇಪ್ಲೆ ಈ ಥರ ನೀವು ಅಳತಿ ತೊಗೋರಿ, ತೊಗೊಂಡ ಒಂದು ಮಾರ್ಕ್ ಹಾಕೋರಿ. ಈ ಮಾರ್ಕ್ ಹಾಕೊಂಡು ಇದನ್ನೊಂದು ಸ್ಟ್ರೇಟ್ ಲೈನ್ ಹಾಕೋರಿ ಇಲ್ಲಿ ಫಸ್ಟ. ಇವಾಗ ಲೆಂತ್ ತೊಗೊಳ್ಳೋಣ. ಇನ್ನೂ ಎಕ್ಸ್ಟ್ರಾ ನಾವೇನು ಪ್ಲೇಟ್ಸ್ ಹಾಕೊಳಕ್ಕೆ ಎಕ್ಸ್ಟ್ರಾ ಬೇಕಲ್ಲ ನಮ್ಗೆ, ಇಲ್ಲೊಂದು ಮೂರು ಇಂಚ್ ತೊಗೊಳಕತ್ತೀನಿ ನಾನು. ಇದು ಬಟ್ಟೆನೂ ಅಷ್ಟಕ್ಕಷ್ಟ ಐತಿ, ಹಂಗಾಗಿ ನಾ ಮೂರು ಇಂಚ್ ಕರೆಕ್ಟಾಗಿನ ತೊಗೊಂಡಿನಿ. ಈಗ ಇಲ್ಲಿ ಶೇಪ್ ಕೊಡೋಣ. ಈಗ ಕೆಳಗೆ ಯಾವ ಥರ ಶೇಪ್ ಕೊಟ್ಟಿಲ್ಲ ನೀವು ಅದೇ ಥರ ಚೂರು ಶೇಪ್ ಕೊಡ್ರಿ. ಕೆಳಗೆ ಹೋಗಿ ಪ್ಲಸ್ ಮಾರ್ಕ್ ಏನು ಕಾಣಿಸಲ್ಲ ನಿಮ್ಗೆ, ಅದ್ರ ಮ್ಯಾಲೆ ಹೋಗಿ ಅಲ್ಲಿನೂ ಶೇಪ್ ತಗೋರಿ ಸ್ವಲ್ಪ. ಈ ಥರ ನೀಟಾಗಿ ಶೇಪ್ ತಗೋರಿ ನೀವು.
ಈ ಥರ ಶೇಪ್ ತೊಗೊಂಡಾಗ ನಿಮ್ಮ ಪ್ಲೇಟ್ಸ್ ಕರೆಕ್ಟಾಗಿ ಪರ್ಫೆಕ್ಟಾಗಿನ ನಿಮ್ಗೆ ಕಡಿಮೆ ಬೇಕಂದ್ರೆ ಇಷ್ಟ್ರಾಗ ನೀವು ತೊಗೋಬೋದು. ಇಲ್ಲ ಇದಕ್ಕೆ ಈಗ ಇನ್ನೂ ಕಡಿಮೆ ಬೇಕಂದ್ರೆ ಎರಡು ಇಂಚು ಇಟ್ಕೋರಿ. ನಾ ಏನು ಮೂರು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿಲ್ಲ, ಎರಡು ಇಂಚುನು ಇಟ್ಕೋಬೋದು ನೀವು ಇನ್ನೂ ಕಡಿಮೆ ಬೇಕಂದ್ರೆ. ಮೂರು ಇಂಚ್ ಅಂದ್ರೆ ನಾರ್ಮಲ್ಲ. ಇವಾಗ ಇಲ್ಲೊಂದು ಪಾಯಿಂಟ್ ಹಾಕೊಳ್ಳೋಣ, ನಿಮ್ಗೆ ಸ್ಟಿಚ್ ಮಾಡೋಕ್ಕೂ ಅನುಕೂಲ ಆಕತಿ. ನಾವೇನು ಒಂದು ಮಾರ್ಕ್ ಹಾಕೊಂಡಿವಲ್ಲ ಅಲ್ಲೇ ಹತ್ತುವರೆಗೆ ಒಂದು ಮಾರ್ಕ್ ಹಾಕಿದ್ನಲ್ಲ ನಾನು, ಆ ಪ್ಲಸ್ ಪಾಯಿಂಟಿಗೆ ಒಂದು ಸ್ಟಿಚ್ ಹಾಕೋರಿ. ಅಲ್ಲಿಂದ ನಾವು ಅಲ್ಲಿಂದ ನಾವು ಪ್ಲೇಟ್ಸ್ ಹಿಡ್ಕೋಬೇಕಾಕತಿ. ಈಗ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡೋಣ. ಈ ಥರ ಈಸದಕ್ಕೆ ನಾವೀಗ ಮೇನ್ ಕ್ಲಾತ್ ಏನೈತಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಥರ ಮೇನ್ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಡು ಪ್ಲೇಟ್ಸ್ ಯಾವ ರ ಯಾವ ರೀತಿ ಹಿಡಿಬೇಕನ್ನೋದು ಹೇಳ್ತೇನೆ ನಿಮ್ಗೆ. ಈಗ ಅಟ್ಯಾಚ್ ಮಾಡ್ಕೊಂಡದ್ದಾಗೈತಿ. ನೀವು ಉಲ್ಟಾದರೂ ಹಿಂಗೂ ಹಿಡ್ಕೋಬೋದು, ಇಲ್ಲಾಂದ್ರೆ ಹಿಂಗೂ ಹಿಡ್ಕೋಬೋದು. ನೀವು ಯಾವ ರೀತಿ ನಿಮಗೆ ಗ್ರಿಪ್ ಸಿಗ್ತೈತಿ ಆ ಥರ ಹಿಡ್ಕೋರಿ. ಎರಡೂ ಥರ ತೋರಿಸ್ತೇನೆ ನಾನು ನಿಮಗೆ. ನಾವೇನು ಕಚ್ಚು ಹಾಕಿದ್ವಲ್ಲ, ಕಚ್ಚಿನಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಸಣ್ಣ ಸಣ್ಣದ ನೀರಿಗೆ ಹಿಡ್ಕೋಬೇಕು ನಾವು. ಒಂದು ಕಾಲು ಇಂಚ್ ಕಾಲು ಇಂಚ್ ನೀರಿಗೆ ಹಿಡ್ಕೋಬೇಕು ಇದಕ್ಕೆ. ಈ ಥರ ಪ್ಲೇಟ್ಸ್ ತೊಗೋರಿ. ಒಂದು ಆರರಿಂದ ಐದರಿಂದ ಆರು ಅಥವಾ ಅಷ್ಟು ಲಾಸ್ಟ್ ಬರ್ತಾವೆ ಪ್ಲೇಟ್ಸ್, ಅಷ್ಟು ಸಣ್ಣ ಬರ್ತಾವು. ಈ ಥರ ಫಸ್ಟ್ ಒಂದು ಕಡೆ ನೀವು ಈ ಈ ಸೈಡ್ ಫೋಲ್ಡ್ ಮಾಡ್ಕೊಂಡಿರಲ್ಲ ಪ್ಲೇಟ್ಸ, ಈಗ ಅದರ ಅಪೋಸಿಟ್ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಅಪೋಸಿಟ್ ತಗೋರಿ. ಸೀದಾ ತೊಗೊಂಡ್ರು ಬರ್ತೈತಿ, ಇನ್ನೊಂದು ಸ್ವಲ್ಪ ಲುಕ್ ಬರ್ಬೇಕಾದ್ರೆ ನಿಮ್ಗೆ ಈ ಥರ ತಗೋರಿ. ಭಾಳ ಈಸಿ ಇದು. ಈ ಥರ ನೀವು ಆ ಕಚ್ವರೆಗೂ ಹಾಕೋರಿ. ಮತ್ತು ನೀವು ಸ್ಟಿಚ್ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗೂ ನೀವು ನೋಡ್ಕೋರಿ. ಅವಾಗ ನಡುವೆ ನಾವು ನಾಚ್ ಕಚ್ ಹಾಕೊಂಡಿರ್ತೀವಲ್ಲ, ಅಲ್ಲಿಂದ ನೀವು ಇಟ್ಟು ನೋಡ್ಕೊಂಡು ಸ್ಲೀವ್ ಅಟ್ಯಾಚ್ ಮಾಡ್ಕೋರಿ. ನೋಡ್ರಿ ಈ ಥರ ಪಾಪ ಬತ್ತಿದು. ಅಷ್ಟ ಸಿಂಪಲ್ ಬೇಕನ್ನೋರಿಗೆ ಇಷ್ಟ ಬೇಕನ್ನೋರು ನೀವು ಇಷ್ಟ ಹಾಕೋರಿ. ಇದು ಭಾಳ ಚಂದ ಇರ್ತೈತೆ ನೋಡಾಕ. ಇದಕ್ಕೆ ಜಾಸ್ತಿ ಬೇಕಿನ್ನ ಅನ್ನೋರು ಇನ್ನೊಂದು ತೋರಿಸ್ತೇನೆ ನಿಮಗೆ ನಾನು. ಇವಾಗ ಇನ್ ಉಲ್ಟಾ ಹಿಡ್ಕೊಂಡು ಏನು ಆಗಲೇ ತೋರ್ಸಿಲ್ಲ ನಿಮ್ಗೆ. ಇವಾಗ ನಾನು ಮೇನ್ ಕ್ಲಾತ್ ಮ್ಯಾಲ್ ಮಾಡಿ ಯಾವ ಥರ ಪ್ಲೇಟ್ ಹಿಡಿಬೇಕು ಅನ್ನೋದು ಸುಮ್ಮ ಒಂದು ಅಂದಾಜು ತೋರಿಸ್ತೇನೆ ನಿಮ್ಗೆ. ಈಗ ಉಲ್ಟಾ ಈ ಥರ ನೀವು ಪ್ಲೇಟ್ ಆ ಕಡೆ ಹೊಳಸ್ಕೊರಿ. ನಾವು ಅಸ್ತರದಿದ್ದಾಗ ಏನು ಮಾಡಿದ್ವಿ, ಈ ಕಡೆ ಹೊಳಸ್ಕೊಂಡಿದ್ದೀವಲ್ಲ, ಈಗ ಆ ಕಡೆ ಹೊಳಸ್ಕೊರಿ. ಈ ಥರ ಹೊಳಸ್ಕೊಂಡ ನೀವು ಈ ಈ ಥರನೂ ಫಸ್ಟ್ ಸ್ಟಿಚ್ ಮಾಡ್ಕೋಬೋದು. ಅಂದ್ರೆ ನಿಮ್ಗೆ ಈ ಥರ ತೋರಿಸಿದ್ರನ ಕ್ಲಾರಿಟಿ ಅನಿಸ್ತದೆ ನನಗೆ. ಯಾವ ಕಡೆ ಬರ್ತಾವೆ ನೀರಿಗೂ ಕನ್ಫ್ಯೂಸ್ ಇರಂಗಿಲ್ಲ ನಿಮ್ಗೆ. ಹೊರಗೆ ಯಾವ ಥರ ಕಾಣಿಸತ್ತೆ ಅನ್ನೋದು ನಿಮ್ಗೆ ಈಗ ಕಾಣಿಸಾಕ್ತೈತೆ ಅನ್ಕೊಂಡಿನಿ. ಈ ಥರ ಹಿಡ್ಕೋರಿ. ಇದಕ್ಕೆ ಈ ಬ್ಲೌಸಿಗೆ ಏನೈತೆ ನಾನು ಡೀಪ್ ನೆಕ್ ಇಟ್ಟೀನಿ. ಪಾಟ್ಲಿ ಹಚ್ಚಿನಿ ನಾನು ಇದಕ್ಕೆ ನೆಕ್ಕಿಗೆಲ್ಲ ಪಾಟ್ಲಿ ಬಟನ್ ಮಾಡಿ ಹಾಕೀನಿ. ಈ ಥರ ಮಾಡ್ಕೊಂಡಿನಿ ನಾ ಇದನ್ನು. ಆಲ್ರೆಡಿ ಎಲ್ಲ ರೆಡಿ ಆಗೈತಿ ಇದು. ಇನ್ನೇನು ಟೈಯಿಂಗ್ ಮಾಡ್ಬೇಕಷ್ಟ, ಸ್ಲೀವ್ಸ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಮಾಡಬೇಕು. ಈ ಥರ ನೀವು ಹೊಲ್ಕೋರ್ ಲುಕ್ ಆಗಿರ್ತೈತೆ, ಚಂದ ಇರ್ತೈತೆ ನೋಡಾಕ, ಒಂಥರ ರಿಚ್ ಅನಿಸ್ತೈತಿ, ಒಂಥರ ಈಗ ಟ್ರೆಂಡಿ ಅನಿಸ್ತೈತಿ ನೋಡಾಕ. ಈ ಥರ ನೀವು ಸ್ಟಿಚ್ ಮಾಡ್ಕೋಬೋದು. ಇನ್ನೊಂದು ತೋರಿಸ್ತೇನೆ ನಿಮ್ಗೆ ನಾ ಈಗ.
ಈ ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ತೇನೆ ನಿಮಗೆ. ಸ್ವಲ್ಪ ಜಾಸ್ತಿನೇ ಬೇಕಾಕೈತೆ ಬಟ್ಟೆ ಉದ್ದಕ್ಕೆ ನಿಮಗೆ. ಫಸ್ಟನ ಸ್ಲೀವ್ಸ್ ಕಟ್ ಮಾಡ್ಕೊಂಡು ಆಮೇಲೆ ನೀವು ಬಾಡಿ ಪಾರ್ಟ್ನು ಕಟ್ ಮಾಡ್ಕೋಬೋದು. ನಾ ಈಗ ಆಲ್ರೆಡಿ ಕಟ್ ಮಾಡೀನಿ. ಒಂದು ಮೀಟ್ರ್ ಮ್ಯಾಲೆ ತೊಗೊಂಡ್ರು ಏನು ಓಕೆ ಬಟ್ಟೆ ಇದನ್ನು. ಇವಾಗ ರೆಡಿನ ನಾನು ಸ್ಲೀವ್ಸ ಹತ್ತು ಇಂಚ್ ತೊಗೊಳಕತ್ತೀನಿ ನಾನು. ರೆಡಿ ಹತ್ತು ಇಂಚ್ ಅಂದ್ರೆ ನಮ್ಗೆ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕೊಳಕತ್ತೀನಿ ನಾನು. ನಿಮ್ಗೆ ರೆಡಿ ಎಷ್ಟು ಇರ್ತಲ್ಲ ಪ್ಲಸ್ ಒನ್ ಇಂಚ್ ಹಾಕೊಳ್ಳೋದು ಗೊತ್ತಿರ್ತದಲ್ಲ, ಆ ಥರ ಹಾಕೋರಿ. ಅದಕ್ಕೆ ಎಕ್ಸ್ಟ್ರಾ ಮತ್ತು ನಾನು ಆರು ಇಂಚ್ ತೊಗೊಳಕತ್ತೀನಿ ಇಲ್ಲೇ. ನಿಮ್ಗೆ ಜಾಸ್ತಿ ನೀರ್ಗಿ ಬೇಕಂದ್ರೆ ಇನ್ನು ಹತ್ತು ಇಂಚುನು ತೊಗೋಬೋದು, ಇದ್ರಾಗ ಹತ್ತು ಇಂಚ್ವರೆಗೂ ತೊಗೋಬೋದು. ನಾ ಒಂದು ಆರು ಇಂಚದ್ದು ತೋರ್ಸಾಕ್ತೀನಿ ನಿಮಗೆ ಲಾಸ್ಟ. ಈ ಥರ ಒಂದು ಮಾರ್ಕ್ ಹಾಕೊಂಬಿಡ್ರಿ ಎರಡಕ್ಕೂ. ಬಟ್ಟೆ ನೋಡ್ಕೊಂಡ ಮಾರ್ಕ್ ಹಾಕೋರಿ. ಈಗ ನಾವು ಬಗಲು ಇಳಿಸ್ಕೊಳ್ಳೋನು, ಕ್ಯಾಪ್ ಹೈಟ್ ಇಳಿಸ್ಕೊಳ್ಳೋನು ನಾರ್ಮಲ್ ನೆಕ್ ತೋಳಿಂದು. ನಾ ಇಲ್ಲಿಂದ ಫೋನೇ ನಾಲ್ಕು ಇಂಚ್ವರೆಗೂ ನಾನು ಬಗಲು ಇಳಿಸ್ಕೊಳ್ತೇನೆ. ಈಗ ನೀವು ತರ್ಟಿ ಸಿಕ್ಸ್ ಅದು ಈ ಸೈಜ್ ಇದ್ರೆ ತರ್ಟಿ ಏಯ್ಟ್ ಇದ್ರೆ ನಾಲ್ಕು ಇಂಚ್ವರೆಗೂ ಇಳಿಸ್ಕೋಬೋದು ನೀವು. ಇಲ್ಲಿ ನಾನು ಎಂಟೂವರೆ ಆರು ಮೂರು ರೌಂಡ್ ತೊಗೊಳಕತ್ತೀನಿ. ಈ ಥರ ಒಂದು ಮಾರ್ಕ್ ಹಾಕೋರಿ. ಹಾಕೊಂಡ ಒಂದು ಶೇಪ್ ಕೊಡೋನು. ಈಗ ಈ ಥರ ಒಂದು ಶೇಪ್ ಕೊಟ್ಬಿಡ್ರಿ. ಫಸ್ಟ್ ನೀವು ನಾರ್ಮಲ್ ಸ್ಲೀವ್ಸ್ ಹಾಕೊಂಡಾಗನ ನಿಮ್ಗೆ ಒಂದು ಐಡಿಯಾ ಬರ್ತೈತಿ. ಹಂಗೆ ಏಕ್ದಮ ನೀವು ಈ ದೊಡ್ಡ ಸ್ಲೀವ್ಸ್ ಪಪ್ ಸ್ಲೀವ್ಸ್ ಎಲ್ಲ ಹಾಕೊಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ನಾರ್ಮಲ್ ಸ್ಲೀವ್ಸ್ ಹಾಕೋರಿ. ಹಾಕೊಂಡ ಇವಾಗ ಇಲ್ಲೇನಂದ್ರೆ ನಿಮ್ಗೆ ಮಾ ಇದರಿಂದ ನಾ ತೊಗೊಂಡಿದ್ನಿ ಫಸ್ಟ್. ಈಗ ಪೂರ್ತಿ ತೊಗೊಳಕತ್ತೀನಿ ನಾನು. ಏನು ನಾವು ಎಷ್ಟು ಬಟ್ಟೆ ತೊಗೊಂಡಿಲ್ಲ ಮಾರ್ಜಿನ್ ಹಿಡ್ಕೊಂಡನ ಅದರ ಮಿಡಲ್ ಪಾಯಿಂಟ್ ಹಾಕೊಂಡಿನಿ ನಾ ಈಗ. ಅವಾಗ ಏನು ಮಾಡಿದ್ವಿ, ಆಗಲೇ ಫಿಟ್ಟಿಂಗ್ ಲೈನಿಂದ ಹಾಫ್ ತೊಗೊಂಡಿದ್ದೀವಿ. ಈಗ ಪೂರ್ತಿ ಅದೆಷ್ಟು ತೊಗೊಂಡಿಲ್ಲ ನಾವು ಬಟ್ಟೆ ಎರಡು ಇಂಚ್ ಮಾರ್ಜಿನ್ ಹಿಡ್ಕೊಂಡನ ಅದ್ರೊಳಗೆ ಹಾಫ್ ಮಾಡ್ಕೊಂಡ ಈ ಥರ ಒಂದು ಮಾರ್ಕ್ ಹಾಕೋರಿ. ಹಾಕೊಂಡ ಈಗ ಅದಕ್ಕೆ ಶೇಪ್ ಕೊಡೋನು ಸೇಮ. ಬ್ರಾಡ್ ತೊಗೋಬೇಡ್ರಿ ಶೇಪ್, ಸ್ವಲ್ಪ ಇದಕ್ಕೆ ಡೀಪ್ ಕಡಿಮೆನ ತೊಗೋಬೇಕು ನೀವು ಶೇಪ್ ಮ್ಯಾಲ. ಈ ಥರ ಇದಕ್ಕೆ ಆ ಪ್ಲಸ್ ಮಾರ್ ಮಾರ್ಕ್ ಆಗೈತಲ್ಲ ನಮ್ಮದು, ಅಲ್ಲಿಂದನ ನಾವು ಶೇಪ ಕೊಡಬೇಕು. ಈ ಥರ ಶೇಪ್ ಕೊಟ್ಟ ನಾವು ಇಲ್ಲಿಂದ ತೊಗೊಂಡಿದ್ದು ಫಸ್ಟ್ನೇದು ನಾವು ಅಳತಿ. ಇವಾಗ ಅಲ್ಲಿಂದ ತೊಗೊಂಡಿಲ್ಲ ನಾವು, ಪೂರ್ತಿ ನಾ ತೊಗೊಂಡಿನಿ. ಈಗ ನಾನು ಮೊದಲು ತೊಗೊಂಡಿದ್ದು ಹಿಂಗೆ, ಆಮೇಲೆ ನಾನು ತೊಗೊಂಡದ್ದು ಪೂರ್ತಿ ತೊಗೊಂಡಿನಿ. ಅಂದಾಗ ನಿಮಗೆ ಪಪ್ ಇನ್ನೂ ಚಂದಂಗೆ ಕಾಣಿಸ್ತತಿ. ಇದು ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಅರ್ಥ ಆಗಿರ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ವಿಡಿಯೋ ನೋಡ್ರಿ, ಅರ್ಥ ಆಕೈತಿ. ಇವಾಗ ಸ್ಲೀವ್ ಲೂಸ್ನು ಹಾಕೊಳ್ಳು, ಇದಕ್ಕೊಂದು ನಾಚನು ಹಾಕೊಳ್ಳು. ಅಲ್ಲೊಂದು ನಾಚ್ ಹಾಕೋರಿ, ಯಾಕಂದ್ರೆ ಇಲ್ಲೇ ಇಲ್ಲಿಂದ ನಾವು ಪ್ಲೇಟ್ಸ್ ಹಾಕೋಬೇಕಾಕತಿ. ಸ್ಲೀವ್ ಲೂಸ್ ಏನೈತಿ ಆರು ಇಂಚ್ ಐತೆ ಅವ್ರದ್ದು, ಎಕ್ಸ್ಟ್ರಾ ಏನೈತಿ ಎರಡು ಇಂಚ್ ನಾ ಮಾರ್ಜಿನ್ ತೊಗೋತೇನೋ. ನೀವು ಮಾರ್ಜಿನ್ ದೀಡ್ ಇಂಚು ತೊಗೋಬೋದು, ಎರಡು ಇಂಚುನು ತೊಗೋಬೋದು. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಇದೇ ಥರ ನಿಮಗೆ ವಿಡಿಯೋ ಸಿಗ್ತಿರ್ತಾವೆ ನಿಮಗೆ. ಹಂಗೆ ನಿಮಗೆ ಇದು ಅರ್ಥ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೇನೆ ನಾನು. ಈಗ ಇದಕ್ಕೆ ಮೇನ್ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಬಿಡೋಣ. ಈಗ ಫಿಟ್ಟಿಂಗ್ ಲೈನ್ ಇದು. ಈ ಲೈನ್ನ ಒಂಚೂರು ನೀವು ಒಳಗೆ ತೊಗೊಂಡ್ರು ನಡಿತೈತಿ. ಕೆಲವೊಬ್ರಿಗೆ ಯಾವ ಥರ ಹಿಡ್ದಾಗನ ಫಿಟ್ಟಿಂಗ್ ಕರೆಕ್ಟ್ ಕೂಡ್ತೈತಿ. ಬಗಲೊಳಗೂ ಅದೇ ಥರ ಹಿಡ್ಕೋರಿ. ಆಮೇಲೆ ಸ್ಲೀವ್ಸ್ ಒಳಗೂ ಅದೇ ಥರನ ತಗೋರಿ. ಸ್ವಲ್ಪ ಈ ಉಬ್ತಿರ್ತಾವಲ್ಲ, ಉಬ್ಬುದೆಲ್ಲ ಕಡಿಮೆ ಆಕೈತಿ ಆ ಥರ ಹಿಡ್ಕೊಂಡಾಗ. ಈಗ ಅಲ್ಲಿ ನಾನು ಅಟ್ಯಾಚ್ ಮಾಡ್ಕೊಂಡಿನಿ ಮೇನ್ ಕ್ಲಾತ. ಇವಾಗ ಪ್ಲೇಟ್ ಹೆಂಗೆ ಹಿಡಿಬೇಕನ್ನೋದು ಹೇಳ್ತೇನೆ ನಿಮಗೆ. ಫಸ್ಟಿಗೆ ನಾನು ನಾಚ್ ಏನು ಹಾಕೊಂಡಿನಿಲ್ಲ ಅಲ್ಲಿಂದನ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ನಿಮಗೆ ಮಾರ್ಕ್ ಕಾಣಿಸಾಕ್ತೈತಿ ಅನ್ಕೊಂಡಿನಿ. ಈ ಥರ ಅರ್ಧ ಇಂಚಿಗೆ ಒಂದು ಪ್ಲೇಟ್ ತೊಗೋಬೇಕು ನೀವು. ದೊಡ್ಡ ದೊಡ್ಡ ಪ್ಲೇಟ್ ತೊಗೋಬೇಕು ಸ್ವಲ್ಪ. ತೊಗೊಂಡ ಈ ಥರ ನೀವು ಆ ಕಡೆ ಪ್ಲೇಟ್ಸ್ ಹಾಕೋಬೇಕು ಇವ್ನ ಈ ಥರ. ನೀವು ಈ ಕಡೆ ಹಾಕೊಂಡ್ರು ಆ ಕಡೆ ಹಾಕೊಂಡ್ರು ಅಪೋಸಿಟ್ ಮಾತ್ರ ಹಾಕೋಬೇಕು. ಈ ಥರ ನಿಮ್ಗೆ ನೀಟಂಗೆ ಹಿಡ್ಕೊಂಡ ಹಾಕೋರಿ. ಇಲ್ಲ ನೀವು ಫಸ್ಟ್ ಪಿನ್ ಹಾಕೊಂಡಾದ್ರೂ ಹಾಕೋಬೋದು, ಇಲ್ಲಾಂದ್ರೆ ಒನ್ ಬೈ ಒನ್ ನೀವು ಈ ಥರ ನನ್ಗತೇನೋ ಸ್ಟಿಚ್ ಮಾಡ್ಕೋಬೋದು ನೀವು. ಆಮೇಲೆ ಅದು ಸೆಂಟ್ರ್ ಕಟ್ಸ್ ಬಂದಿಂದ ಈ ಕಡೆ ನೀವು ಫೋಲ್ಡ್ ಮಾಡ್ಕೋಬೇಕು, ಅರ್ಧ ಅರ್ಧ ಇಂಚಿಗೊಂದು ಈ ಥರ ಫೋಲ್ಡ್ ಮಾಡ್ಕೋರಿ. ನಿಮಗೆ ಸಣ್ಣ ನಾರ್ಮಲ್ ಸ್ಲೀವ್ಸಿಗೂ ದೊಡ್ಡ ಪಪ್ ಸ್ಲೀವ್ಸಿಗೂ ಯಾವ ಥರ ಡಿಫ್ರೆನ್ಸ್ ಐತೆ ಅನ್ನೋದು ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿನಿ. ಅದಕ್ಕೆ ಇದಕ್ಕೆ ಏನು ಯಾವ ಥರ ಕಟಿಂಗ್ ಮಾಡ್ಕೋತೀವಿ ಅನ್ನೋದು ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿನಿ ನಾನು. ಈ ಥರ ಪ್ಲೇಟ್ಸ್ ಹಾಕೊಂಡ ನೋಡ್ರಿ, ನೋಡಾಕ ಈಗ ಎಷ್ಟು ಚಂದ ಕಾಣಾಕತೈತಿ. ಸ್ಲೀವ್ಸ್ ಅಟ್ಯಾಚ್ ಮಾಡಿದಂತೂ ಇನ್ನೂ ಚಂದ ಅನಿಸ್ತೈತಿ. ಈಗ ನೋಡಾಕ ಒಂದು ಸ್ವಲ್ಪ ಅರ್ಧ ಕಾಣಿಸ್ತಲ್ಲ ನಿಮ್ಗೆ. ಆ ಸ್ಲೀವ್ ಅಟ್ಯಾಚ್ ಮಾಡಿ ವೇರ್ ಮಾಡಿದಾಗ ಮಾತ್ರ ಚಂದ ಕಾಣಿಸ್ತೈತಿ. ಹಂಗೆ ನೋಡೋಕ್ಕಿಂತನೂ ವೇರ್ ಮಾಡಿದಾಗ ಮಾತ್ರ ಚಂದ ಕಾಣಿಸ್ತೈತಿ. ಇವಾಗ ಇದು ಅರ್ಥ ಆಗೈತೆ ಅನ್ಕೊಂಡು ಇನ್ನೊಂದು ಸ್ಲೀವ್ಸ್ ನಿಮ್ಗೆ ಸೀದಾ ಇಟ್ಟು ತೋರಿಸ್ತೀನಿ, ಯಾವ ಥರ ನಾನು ಪ್ಲೇಟ್ಸ್ ಹಾಕೊಂಡಿನಿ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಇದಕ್ಕೂ ನೀವು ಸೆಂಟ್ರ್ ಕಟ್ಸ್ ಹಾಕೋರಿ, ಆಮೇಲೆ ಚೆಕ್ ಮಾಡ್ಕೋರಿ ಈ ಸೈಡು ಈ ಸೈಡು ನೀರಿಗೆ ಅಷ್ಟ ಪರ್ಫೆಕ್ಟ್ ಅದಾವಿಲ್ಲ ಅಂತೇಳಿ ಚೆಕ್ ಮಾಡ್ಕೋರಿ. ಈ ಥರ ಒಂದು ನಾಚ್ ಹಾಕೋರಿ. ಮತ್ತು ಅದು ಹಿಡಿಯುವಾಗ ಏನಾಗಿರ್ತೈತಿ, ನಿಮ್ದಲ್ಲಿ ಮೇನ್ ಕ್ಲಾತ್ ಹಚ್ಚಿದಾಗ ಹೋಗಿರ್ತೈತಲ್ಲ, ಹಂಗಾಗಿ ಮತ್ತೆ ಹಾಕೋರಿ. ಇವಾಗ ಸೀದಾಯಿಂದ ಹೆಂಗೆ ಹಿಡ್ಕೊಂಡೇನೋ ಅಂತ ತೋರಿಸ್ತೇನೆ ನಿಮಗೆ. ಆಲ್ಮೋಸ್ಟ್ ನೀವು ಸೀದಾಯಿಂದನ ಹಾಕೋರಿ, ಯಾಕಂದ್ರೆ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಕೈತಿ. ಈ ಥರ ನೀವು ಆ ಸೈಡ್ ಫೋಲ್ಡ್ ಮಾಡಿದ್ದು ನಾನು. ಈ ಥರ ಅರ್ಧ ಇಂಚಿಗೆ ಫೋಲ್ಡ್ ಮಾಡ್ಕೋರಿ. ಒಂದು ಆರರಿಂದ ಏಳು ನೀರಿಗೆ ಅಷ್ಟ ಬೀಳ್ತಾವೆ, ಮತ್ತೇನು ಬಾ ಭಾಳ ಬೀಳಂಗಿಲ್ಲ. ಅವು ಆರ ಬೀಳ್ತಾವೆ, ಇವು ಆರ ಬೀಳ್ತಾವೆ. ಯಾಕಂದ್ರೆ ಇವತ್ತು ದೊಡ್ಡ ಪ್ಲೇಟ್ ಹಾಕೊಂಡಿರ್ತೀವಿ, ಅವನೊಂಚೂರು ಸಣ್ಣ ಸಣ್ಣದು ಹಾಕೊಂಡಿರ್ತೀವಿ ಅಷ್ಟೇ. ಈ ಥರ ಅಷ್ಟ ಡಿಫ್ರೆನ್ಸ್ ಬರ್ತದೆ, ಮತ್ತೇನಿಲ್ಲ. ಈಗಂತೂ ಬ್ಲೌಸ್ ಭಾಳ ಟ್ರೆಂಡಿ ಐತಿದು, ಭಾಳ ಲುಕ್ ಅನಿಸ್ತೈತಿ ಹಾಕಿದಾಗ ಮಾತ್ರ. ಶಾರ್ಟ್ ಸ್ಲೀವ್ಸ್ ಹಾಕೋಕ್ಕಿಂತ ಉದ್ದ ಸ್ಲೀವ್ಸ್ ಬೆಸ್ಟ್ ಅನಿಸ್ತೈತಿ ನನಗೆ. ಸ್ವಲ್ಪ ಪ್ಯಾಟ್ ಇರೋರಿಗಂತೂ ಶಾರ್ಟ್ ಸ್ಲೀವ್ಸ್ ಅಷ್ಟು ಸರಿ ಅನ್ಸಂಗಿಲ್ಲ ನೋಡಾಕ. ಇವಾಗೆಲ್ಲ ಉದ್ದ ಸ್ಲೀವ್ಸ್ ಹಾಕೊಂಡಾಗ ಮಾತ್ರ ಒಂಥರ ಕಂಪ್ಲೀಟಾಗಿ ಮೈ ತುಂಬ ಡ್ರೆಸ್ ಅನಿಸ್ತಾವ ಈಗ ನಮಗೆ ನೋಡಾಕ. ಈ ಥರ ಅಪೋಸಿಟ್ ಪ್ಲೇಟ್ಸ್ ಹಾಕೋರಿ ಇಲ್ಲಿನೂ.
ಹಂಗೆ ನಿಮ್ಗೆ ಇನ್ನೊಂದು ವರ್ಕಿನ ಬ್ಲೌಸ್ನು ತೋರಿಸ್ತೀನಿ ನಿಮ್ಗೆ ಲಾಸ್ಟಿಗೆ. ಒಂದು ಬ್ರೈಡಲ್ ವರ್ಕ್ ಬ್ಲೌಸ್ stitching ಐತೆ ನನ್ನ ಕಡೆ, ಅದನ್ನು ತೋರಿಸ್ತೀನಿ ನಿಮ್ಗೆ ಡಿಸೈನ. ನಿಮ್ಗೆ ಏನಾರ ಆ ಡಿಸೈನ್ ಇಷ್ಟ ಆತಂದ್ರೆ ನೀವು ಹಾಕಿಸ್ಕೋಬೋದು ಅದನ್ನು. ಈ ಥರ ಸ್ಲೀವ್ಸ್ ರೆಡಿ ಆತಲ್ಲ ಈಗ. ಈ ಕ್ಲಾರಿಟಿ ನಿಮಗೆ ಪೂರ್ತಿಯಾಗಿ ಕ್ಲಿಯರಾಗೇನೆ ಹೇಳ್ಕೊಟ್ಟಿನಿ. ಕಟಿಂಗ್ ಒಳಗೆ ಏನಾರ ನಿಮ್ಗೆ ಕನ್ಫ್ಯೂಸ್ ಇದ್ರೆ ಆ ವಿಡಿಯೋ ನೋಡ್ರಿ, ಇಲ್ಲಾಂದ್ರೆ ನಂಗೆ ಕಮೆಂಟ್ ಹಾಕ್ರಿ. ಈ ಥರ ಎರಡೂ ಕರೆಕ್ಟಾಗಿ ಇಟ್ಟು ನೋಡ್ಕೋರಿ, ಯಾವ್ಯಾವ ಪ್ಲೇಟ್ಸ್ ಕರೆಕ್ಟ್ ಬಂದಾವಿಲ್ಲ ನೋಡ್ಕೊಂಡು ಬ್ಲೌಸ್ ಪೂರ್ತಿ ಸ್ಟಿಚ್ ಆಗೈತಿ ಇದು. ಆಮೇಲೆ ನಿಮ್ಗೆ ಈಗ ವರ್ಕಿಂಗ್ ಬ್ಲೌಸ್ ತೋರಿಸ್ತೇನೆ ನಾನು ನಿಮ್ಗೆ. ಈ ಥರ ನೋಡಕ್ಕೆ ಕಾಣಿಸ್ತೈತೆ ನಿಮ್ಗೆ. ತಮ್ನೇಲ್ ಒಳಗೆ ತೋರಿಸ್ತೀನಿ ನಿಮ್ಗೆ. ವೇರ್ ಮಾಡಿದ ಬ್ಲೌಸ್ ಸ್ಲೀವ್ಸ್ ಯಾವ ಥರ ಕಾಣಿಸುತ್ತೆ ಅನ್ನೋದು ತಮ್ನೇಲ್ ಒಳಗೆ ತೋರಿಸಿನಿ, ಆಲ್ರೆಡಿ ನೋಡಿರ್ತೀರಿ ನೀವು. ಆ ಥರ ಕಾಣಿಸ್ತೈತೆ ನಿಮ್ಗೆ ನೋಡಕ್ಕೆ. ಇವಾಗ ಬ್ಲೌಸ್ ಪೂರ್ತಿ ಫಿನಿಶಿಂಗ್ ಮಾಡಿ ನಾ ಎರಡು ಎರಡು ಬ್ಲೌಸ್ ನಿಮಗೆ ತೋರಿಸ್ತೀನಿ ನಿಮಗೆ ಯಾವ ಥರ ಡಿಫ್ರೆನ್ಸ್ ಐತೆ ಅಂತೇಳಿ. ಸ್ಟಾರ್ಟಿಂಗೂ ತೋರ್ಸಿನಿ ನಿಮಗೆ. ಇದು ಪ್ರಿನ್ಸಸ್ ಕಟ್ ಐತಿ ಬ್ಲೌಸ. ಈ ಥರ ಬ್ಲೌಸ ಯಾವಾಗೂ ಹಾಕೊಂಡಿಲ್ಲ ಅನ್ನೋರಿಗೆ ಒಂದ್ಸಲಿ ಸ್ಟಿಚ್ ಮಾಡಿ ಹಾಕೊಂಡು ನೋಡ್ರಿ, ಸಖತ್ತಾಗಿರ್ತೈತಿ ಲುಕ್ ನೋಡಾಕ. ಮೈ ತುಂಬ ಭಾಳ ಚಂದನು ಅನಿಸ್ತಾವ ಬ್ಲೌಸ. ಈ ಥರ ಇಷ್ಟ ಆದ್ರೆ ನೀವು ಸ್ಟಿಚ್ ಮಾಡ್ಕೋರಿ. ಹಂಗೆ ಹೊಸ್ದಾಗಿ ನೋಡೋರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಇದೇ ಥರ ನಿಮ್ಗೆ ವಿಡಿಯೋ ಬರ್ತಿರ್ತಾವು. ಯಾಕಂದ್ರೆ ನಿಮ್ಗೆ ಕೆಲವೊಮ್ಮೆ ಯಾರು ವಿಡಿಯೋ ನೋಡಿದ್ರು ಒಮ್ಮೆ ಅರ್ಥ ಆಗಿರಂಗಿಲ್ಲ, ಅಂಥವ್ರಿಗೆ ಕೆಲವೊಬ್ರು ವಿಡಿಯೋ ನೋಡಿದಾಗ ಅರ್ಥ ಆಗಿರ್ತೈತಲ್ಲ, ಅಂಥವ್ರು ನಿಮಗೆ ಒಂದು ವೇಳೆ ಏನರ ಅರ್ಥ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಇವಾಗ ಎರಡು ಬ್ಲೌಸಿಗೂ ಡಿಫ್ರೆನ್ಸ ನೋಡಿರಿ. ವೇರ್ ಮಾಡಿದಾಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಕೈತಿ. ಇನ್ನೂ ಬೇಕಂದ್ರೆ ನಿಮಗೆ ಈಗ ಇವೆರಡು ಕಟಿಂಗದು ಮುಗೀತು. ನಾ ಒಂದು ವರ್ಕಿಂಗ್ ಬ್ಲೌಸ್ ತೋರಿಸ್ತೇನೆ ಹಂಗೆ ನಿಮಗೆ. ಬೇಕಂದ್ರೆ ಆ ಡಿಸೈನ್ ಹಾಕಿಸ್ಕೋರಿ ನೀವು. ಈ ಥರ ಲುಕ್ ಆಗಿರ್ತಾವೆ ನೋಡಕ್ಕೆ ಬ್ಲೌಸ ಈ ಥರ ಹೊಲಿಸ್ಕೊಳೋದ್ರಿಂದ. ಇವಾಗ ವರ್ಕಿಂಗ್ ಬ್ಲೌಸ ನೋಡೋಣ ಬರ್ರಿ. ಆರಿ ವರ್ಕ್ ಬ್ಲೌಸ್ ಇದು. ಈ ಥರ ವರ್ಕ್ ಹಾಕ್ಸ್ಯಾರ ಇದನ್ನ. ನೋಡಕ್ಕೆ ಭಾಳ ಲುಕ್ ಐತಿ. ಈ ಥರ ಬೇಕಂದ್ರೆ ನಿಮ್ಗೆ ಫುಲ್ ಬಾರ್ಡ್ರ್ ಗತೆ ನೀವು ವರ್ಕ್ ಮಾಡಿಸ್ಕೋಬೋದು. ಇದು ಪ್ಲೇನ್ ಐತಿ ಬಟ್ಟೆ, ಪ್ಲೇನ್ ಬಟ್ಟೆ ಮ್ಯಾಗ ಬಾರ್ಡ್ರ್ ಥರ ವರ್ಕ್ ಮಾಡ್ಯಾರ ಅವರು. ಮ್ಯಾಲ ಸ್ವಲ್ಪ ಸ್ವಲ್ಪ ಚಮ್ಕಿ ಡಿಸೈನು ಕೊಟ್ಟಾರ ಅವರು. ಫುಲ್ ಬಾ ಮ್ಯಾಲಿನ ತನಕ ಇಲ್ಲ, ಒಂದು ಆರು ಅಥವಾ ಏಳು ಇಂಚ್ ಇರ್ಬೋದು ಇದು ಬಾರ್ಡ್ರ್. ಆಮೇಲೆ ನೆಕ್ನು ಭಾಳ ಚಂದಾಗೈತಿ. ಈ ಥರ ಐತಿ ನೆಕ್ ನಿಮಗೆ ನೋಡಾಕ. ಬೇಕಂದ್ರೆ ಬ್ರೈಡಲ್ ವರ್ಕ್ ನೀವು ಮಾಡಿಸ್ಕೋಬೋದು. ಪ್ಲೇನ್ ಬ್ಲೌಸ್ ಮ್ಯಾಗ ಮಾತ್ರ ಲುಕ್ ಇರ್ತೈತಿ. ಈ ಥರ ಬಂದೈತಿ ಇದು. ಹಂಗೆ ಇದ್ರೊಳಗನ ಲಡ್ಕನ್ನೂ ಮಾಡ್ಯಾರ ಅವರು. ನೀವು ಲಡ್ಕನ್ ಬೇಕಂದ್ರೆ ಬ್ಯಾರೆನೂ ಮಾಡ್ಕೋಬೋದು, ಇಲ್ಲಾಂದ್ರೆ ಇದ್ರೊಳಗನ ಮಾಡ್ಕೋಬೋದು ನೀವು.
ಈ ಥರ ಬಂತು. ನಿಮ್ಗೆ ಈ ಡಿಸೈನ್ ಯಾಕೆ ತೋರ್ಸಾಕ್ತೀನಿ ಅಂದ್ರೆ ಯಾರಿಗಾರ ಐಡಿಯಾ ಬರಲಿ ಹಾಕೊಳಕ್ಕೆ ಅಂತ ಹೇಳಿ ತೋರ್ಸಾಕತ್ತೀನಿ ಅಷ್ಟೆ. ಬೇಕಂದ್ರೆ ನೀವು ಡಿಸೈನ್ ಹಾಕಿಸ್ಕೋಬೋದು. ನೀವು ಬೇರೆ ಕಲರ್ ಬಟ್ಟೆ ಮೇಲೂ ಹಾಕ್ಸ್ಕೋಬೋದು, ಗ್ರೀನ್ ರೆಡ್ ಈ ಥರ ಹಾಕ್ಸ್ಕೋಬೋದು ನೀವು. ಈ ಸಾರಿ ಯಾವ್ದಿರುತ್ತೆ ಅದು ಪ್ಲೇನ್ ಸಾರಿ ಮೇಲೆ, ಪ್ಲೇನ್ ಬಟ್ಟೆ ಮೇಲೆ ಹಾಕ್ಸ್ಕೋಬೋದು ನೀವು. ನಿಮ್ಗೆ ಇಷ್ಟ ಇದನ್ನು ಬ್ಲೌಸ್ ಸ್ಟಿಚ್ ಮಾಡು ಒಂದು ಲುಕ್ ತೋರಿಸ್ತೇನೆ ನಾನು ನಿಮ್ಗೆ. ಫಿಟ್ಟಿಂಗ್ ಏನು ಮಾಡಿಲ್ಲ ನಾನು, ಹಂಗೆ ಸ್ಟಿಚ್ ಮಾಡೀನಿ. ಫಿಟ್ಟಿಂಗ್ ಬ್ಲೌಸ್ ಇದ್ದಿದ್ದಿಲ್ಲ ನನ್ನ ಕಡೆ, ಅಳತಿ ಬ್ಲೌಸ, ಆಮೇಲೆ ಫಿಟ್ಟಿಂಗ್ ಮಾಡಿದ್ರೆ ಅಂತೇಳಿ ಹಂಗೆ ಸ್ಟಿಚ್ ಮಾಡೀನಿ, ತೋರಿಸ್ತೇನೆ ನಿಮಗೀಗ. ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ ವರ್ಕ. ಇಷ್ಟ ಆದ್ರೆ ನೀವು ಟ್ರೈ ಮಾಡಿರಿ. ನಿಮ್ಗೆ ಹತ್ತಿರದಿಂದನೂ ತೋರ್ಸೀನಿ ನಿಮ್ಗೆ ಯಾವ ಥರ ಐತೆ ಅಂತ ಹೇಳಿ. ಬ್ಲೌಸ ಸ್ಟಿಚ್ ಆದಿಂದ ಒಂದು ಲುಕ್ ತೋರ್ಸಾಕ್ತೀನಿ ನಿಮ್ಗೆ, ಯಾವ ಥರ ಕಾಣಿಸ್ತೈತೆ ನೋಡಾಕ ನಿಮ್ಗೆ ಅಂಥೇಳಿ. ಇದ್ರೊಳಗೆ ನೀವು ಪ್ಯಾಡ್ ಹಾಕಿನೂ ಸ್ಟಿಚ್ ಮಾಡಿಸ್ಕೋಬೋದು. ಇದಕ್ಕೆ ಪ್ಯಾಡ್ ಹಾಕಿಲ್ಲ ನಾನು. ಈ ಥರ ಫಿನಿಶಿಂಗ್ ಬಂದೈತಿ ಇದು. ಇನ್ನೂ ಫಿಟ್ಟಿಂಗ್ ಆಗಿಲ್ಲ, ಇನ್ನು ಇದಕ್ಕೆ ಟೈಯಿಂಗ್ ಎಲ್ಲ ಮಾಡಬೇಕು, ಕಸಿ ಎಲ್ಲ ಹಚ್ಬೇಕಿನ್ನ, ಇನ್ನೂ ಫಿನಿಶಿಂಗ್ ಆಗಿಲ್ಲ ಇದು. ನಿಮಗೆ ನೋಡಕ್ಕೆ ಹೆಂಗೆ ಕಾಣಿಸುತ್ತೆ ತೋರ್ಸಿನ ಅಷ್ಟೆ ನಾನು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.